ನಮಸ್ತೆ ಸ್ನೇಹಿತರೆ, ಹೆಚ್ಚಿನ ಆದಾಯದ ವ್ಯಕ್ತಿಗಳಿಗೆ ಒಂದು ಗಟ್ಟಿಯಾದ ಹೂಡಿಕೆ ಯೋಜನೆ ಹುಡುಕುತ್ತಿದ್ದೀರಾ? LICಯ ಬಿಮಾ ಶ್ರೀ ಯೋಜನೆ 948 ಅತ್ಯುತ್ತಮ ಮನಿ ಬ್ಯಾಕ್ ಯೋಜನೆ. ಇದರ ಬಗ್ಗೆ ತಿಳಿಸುತ್ತೇವೆ. ಬಿಮಾ ಶ್ರೀ ಒಂದು non linked with profits limited premium ಪಾವತಿಸುವ ಜೀವ ವಿಮಾ ಯೋಜನೆಯಾಗಿದೆ. ಹೆಚ್ಚಿನ ಆದಾಯದ ವ್ಯಕ್ತಿಗಳಿಗಾಗಿ ವಿನ್ಯಾಸಗೊಳಿಸಲಾಗಿದೆ. ಕನಿಷ್ಠ ಮೂಲ ಮೊತ್ತ 10 ಲಕ್ಷ ರೂಪಾಯಿಗಳೊಂದಿಗೆ ಪ್ರೀಮಿಯಂಗಳನ್ನು ವಾರ್ಷಿಕ, ಅರ್ಧವಾರ್ಷಿಕ, ತ್ರೈಮಾಸಿಕ ಅಥವಾ ಮಾಸಿಕ ಎಕ್ಸ್ ಮೂಲಕ ಪಾವತಿಸಿ. ಯೋಜನೆಯ ಅವಧಿ 14ರಿಂದ 20 ವರ್ಷಗಳವರೆಗೆ ಇರುತ್ತದೆ. ಅರ್ಹತೆ 8 ವರ್ಷದಿಂದ ಪ್ರಾರಂಭವಾಗಿ 55 ವರ್ಷಗಳವರೆಗೆ ಇರುತ್ತದೆ. ಮೊದಲ 5 ವರ್ಷಗಳವರೆಗೆ ಖಾತರಿಯಾದ ಸೇರ್ಪಡೆ 1000 ಮೊತ್ತಕ್ಕೆ 50 ರೂಪಾಯಿ. ಸುರಕ್ಷತೆ ಮತ್ತು ಬೆಳವಣಿಗೆ ಎಲ್ಲವೂ ಒಂದೇ ಪ್ಯಾಕೇಜಿನಲ್ಲಿ. ಮರಣ ಹೊಂದಿದಲ್ಲಿ ಯೋಜನೆಯು ಮೂಲ ಮೊತ್ತದ 125% ಅಥವಾ ವಾರ್ಷಿಕ ಪ್ರೀಮಿಯಂನ 7 ಪಟ್ಟು ಹಣವನ್ನು ನೀಡುತ್ತದೆ. ಸಂಕ್ಷಿಪ್ತವಾಗಿ, LIC BIMA SHREE ಯೋಜನೆ 948 ಸುರಕ್ಷತೆ, ನಮ್ಯತೆ ಮತ್ತು ಹೆಚ್ಚಿನ ಆದಾಯದ ಸರಿಯಾದ ಮಿಶ್ರಣವಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ವಿವರಣೆಯನ್ನು ನೋಡಿ ಮತ್ತು ಈ ಯೋಜನೆಯನ್ನು ನಿಮ್ಮ ಅವಶ್ಯಕತೆಗಳಿಗೆ ಅನುಗುಣವಾಗಿ ರೂಪಿಸಲು ನನ್ನನ್ನು ಸಂಪರ್ಕಿಸಿ ಮತ್ತು ಲೈಕ್, ಶೇರ್, ಫಾಲೋ ಕೂಡ ಮಾಡಿ.